ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಘಾಟ್ ಹಿಪ್ಪರಗಾ ಗ್ರಾಮದ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವಿರುವ ಸಾಕ್ಷಾತ್ ಶ್ರೀರಾಮನು ನೆಲೆಸಿರುವ ಪುಣ್ಯಕ್ಷೇತ್ರ ಶ್ರೀ ರಾಮಲಿಂಗೇಶ್ವರ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ ಅಲ್ಲಿರುವ ನೀರು ಒಮ್ಮೆ ಕುಡಿದರೆ ಭವರೋಗವು ವಾಸಿಯಾಗುತ್ತದೆ ಎನ್ನುವುದು ಜನರ ನಂಬಿಕೆ ಹಾಗೂ ವಾಡಿಕೆ.
ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಇವತ್ತಿನ ದಿವಸ ಏನು ಇಲ್ಲಿ ನೆಲೆಸಿರ್ತಕ್ಕಂಥದ್ದು, ಇವತ್ತಿನ ದಿವಸ ಸಾಕ್ಷಾತ್ ಶಿವನಂತೆ ನೆಲೆಸಿರ್ತಕ್ಕಂಥ ಇಂಥ ದಟ್ಟವಾಗಿರ್ತಕ್ಕಂಥ ಅರಣ್ಯ ಭೂಮಿಯಲ್ಲಿ ಒಂದು ಏನು ಇಂಥ ಒಂದು ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ಒಂದು ದೇವಸ್ಥಾನದ ಒಳಗಡೆ ಇವತ್ತಿನ ದಿವಸ ನಾವು ಸಾಕ್ಷಾತ್ವವನ್ನು ಕಂಡಿರ್ತಕ್ಕಂಥದ್ದು. ಏನು ಶ್ರೀರಾಮಚಂದ್ರ ವಾಸವಾಗಿದ್ದಾರೆ. ಸಾವಿರಾರು ಭಕ್ತರಿಗೆ ಭವರೋಗ ಅನ್ನುವಂಥದ್ದು ಕಳೆದು ಮತ್ತೆ ಸಾವಿರಾರು ಭಕ್ತರಿಗೆ ದರ್ಶನ ಆಶೀರ್ವಾದ ನೀಡುತ್ತಾ ಇವತ್ತಿನ ದಿವಸ ಇಲ್ಲೆಲ್ಲ ಗಮನಿಸಬಹುದು. ಯಾಕಂತ ಹೇಳಿದ್ರೆ ಇದೊಂದು ಬೆಟ್ಟ ಗುಡ್ಡದಲ್ಲಿ ಇರ್ತಕ್ಕಂಥ ಒಂದು ಈ ಪ್ರದೇಶದಲ್ಲಿ ಇವತ್ತಿನ ದಿವಸ ಏನು ಭಕ್ತರಿಗೆ, ಬಂದಂತ ಭಕ್ತರಿಗೆ ಏನು ಕಷ್ಟವನ್ನ ನಿವಾರಣೆ ಮಾಡುವಂತ ಒಂದು ಶಕ್ತಿ ಇರ್ತಕ್ಕಂಥ ಶ್ರೀರಾಮಚಂದ್ರ ಅವರು ವಾಸವಾಗಿರ್ತಕ್ಕಂಥದ್ದು. ಇಲ್ಲಿನ ಸಾರ್ವಜನಿಕರು ಕೂಡ ಇದ್ದಾರೆ. ಅವರಿಗೊಂದು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಈಗೇನು ಪುರಾತನವಾಗಿರ್ತಕ್ಕಂಥ ಇತಿಹಾಸ ಇರತಕ್ಕಂಥ ಏನು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ದರ್ಶನ ಆಶೀರ್ವಾದಕ್ಕೆ ಬರ್ತಾರೆ ಮತ್ತೆ ಇಲ್ಲಿ ಇರ್ತಕ್ಕಂಥ ಹಲವಾರು ಪವಾಡಗಳನ್ನು ಸಹಿತ ಆಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಇದೆ. ಜೊತೆಗೆ ನಾವು ಕೂಡ ಗಮನಿಸಿದ ಪ್ರಕಾರ ಇವತ್ತಿನ ದಿವಸ ಏನು ಯಾವತ್ತೂ ಕೂಡ ಗಂಗಾ ಮಾತೆಯಲ್ಲಿ ಹರಿತಾಳೆ ಅನ್ನುವಂಥದ್ದಕ್ಕೆ ತಾವೆಲ್ಲ ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ನೋಡಿ ಸರ್, ನಮ್ಮದು ಕ್ಷೇತ್ರ ಕರ್ನಾಟಕದ ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಘಾಟಿಪರ್ಗ. ಐತಿಹಾಸಿಕ ಭವ್ಯ ಪರಂಪರೆಯ ಶ್ರೀರಾಮಲಿಂಗೇಶ್ವರ ದೇವಸ್ಥಾನವು ಅನಾದಿ ಕಾಲಗಳಿಂದ ರಾಮಾಯಣದಲ್ಲಿ ಶ್ರೀರಾಮಚಂದ್ರನು ವನವಾಸದಲ್ಲಿದ್ದಾಗ ಇಲ್ಲಿ ಬಂದು ನೆಲೆಸಿದ್ರು ಅನ್ನುವಂಥ ಒಂದು ಪ್ರತೀತಿ ಇದೆ. ಜೊತೆಯಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಈ ದೇವಸ್ಥಾನವು ಬಹಳ ಪ್ರಸಿದ್ಧವಾಗಿದ್ದು ಅನೇಕ ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿರುವಂತಹ ದೇವಸ್ಥಾನ ಆಗಿದೆ. ಸಾವಿರಾರು ಲಕ್ಷಾನುಗಂಟಲೆ ಭಕ್ತಾದಿಗಳು ಇಲ್ಲಿ ಬಂದು ಈ ದೇವರ ದರ್ಶನವನ್ನು ಪಡೆದುಕೊಂಡು ತಮ್ಮ ಒಂದು ಏನಾದರೂ ಬೇಡಿಕೊಂಡ್ರೆ ಆ ಬೇಡಿದ್ದನ್ನ ಕರುಣಿಸುವಂತಹ ಕರುಣಾಮಯಿ ದೇವರು ಶ್ರೀರಾಮಲಿಂಗೇಶ್ವರ ಆಗಿದ್ದಾರೆ. ಅದಕ್ಕಾಗಿ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಈ ದೇವರ ಮೇಲೆ ಅಪಾರವಾದಂಥ ಭಕ್ತಿಯನ್ನಿಟ್ಟು ಶ್ರದ್ಧೆಯನ್ನಿಟ್ಟು ಇಲ್ಲಿ ಬಂದು ದರ್ಶನವನ್ನು ಪಡೆದುಕೊಂಡಾಗ ಆ ದೇವರು ಬೇಡಿದನ್ನ ಕೊಡ್ತಕ್ಕಂತಹ ದೇವರಾಗಿದ್ದಾರೆ. ಜೊತೆಯಲ್ಲಿ ಈ ಒಂದು ಪುಣ್ಯ ಸ್ಥಳ ನಮ್ಮ ಘಾಟಿಪುರ ಗ್ರಾಮದಿಂದ ಹೊರವಲಯದಲ್ಲಿರುವಂಥ ಒಂದು ವಿಶಾಲವಾದಂಥ ನಿಸರ್ಗದ ಮಡಿಲಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ನಿಸರ್ಗದ ಗುಡ್ಡದ ಮಧ್ಯದಲ್ಲಿ ಸಾವಿರಾರು ಗಿಡಗಳ ಇರುವಂತಹ ನೈಸರ್ಗಿಕ ಈ ಪ್ರದೇಶದಲ್ಲಿ ಒಂದು ಹಳೆಯ ಕಾಲದ ಆ ಶ್ರೀರಾಮಚಂದ್ರನು ಬಂದು ನೆಲೆಸಿದಂತಹ ಸಂದರ್ಭದಲ್ಲಿನ ಒಂದು ಗುಂಡ ಕೂಡ ಇದೆ. ಆ ಗುಂಡ ನೀರು ನಮ್ಮ ಹಿರಿಯರು ಹೇಳ್ತಾರೆ, ಬರಗಾಲದಲ್ಲಿ ಕೂಡ ಯಾವಾಗ ನಮ್ಮ ದೇಶಾದ್ಯಂತ ಬರಗಾಲವನ್ನು ಆವರಿಸಿತ್ತು, ಅಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ಆ ಗುಂಡದಲ್ಲಿನ ನೀರು ಕೂಡ ಕಡಿಮೆ ಆಗಿಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಇವತ್ತು ಆ ಗುಂಡದಲ್ಲಿರುವಂತಹ ನೀರು ಕೂಡ ಕುಡಿದರೆ ನಮ್ಮ ಶರೀರದಲ್ಲಿರುವಂತಹ ಎಲ್ಲ ರೋಗ ರುಜಿನಗಳು ಕಡಿಮೆ ಆಗ್ತವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಬಹಳಷ್ಟು ಜನ ಇಲ್ಲಿ ಬಂದು ಆ ನೀರಿನ ಒಂದು ಟೆಂಪ್ರೇಚರನ್ನು, ಶುದ್ಧವನ್ನ ಕೂಡ ಪರೀಕ್ಷಿಸಿದ್ದಾರೆ. ಅನೇಕ ನಿದರ್ಶನಗಳು ಕೂಡ ಇವೆ. ಅದಕ್ಕಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸುಮಾರು ಲಕ್ಷಾಂತರ ಗಟ್ಟಲೆ ಭಕ್ತಾದಿಗಳೇನಿದ್ದಾರೆ, ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ ಇಲ್ಲಿ ಪ್ರತಿನಿತ್ಯ ಬರ್ತಾ ಇರ್ತಾರೆ. ಬಂದವರು ಕೂಡ ಈ ದೇವರ ಬೇಡಿಕೊಂಡಿದ್ದನ್ನ ಹರಕೆಯನ್ನು ಕೂಡ ತೀರಿಸ್ಕೋತಾರೆ. ಅದ್ರ ಜೊತೆಗೆ ಇಲ್ಲಿ ಬಂದು ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಇಲ್ಲಿ ಬಂದು ಕುಂತರೆ ಇಲ್ಲಿಂದ ಬಿಟ್ಟು ಹೋಗಬಾರ್ದು ಅನ್ನುವಂಥ ಒಂದು ವಾತಾವರಣ ಇಲ್ಲಿ ನಿಸರ್ಗ ಕೂಡ ಇದೆ.
ಸರ್, ಈಗ ಸುಮಾರು 365 ದಿವಸಗಳ ಕಾಲ ಗಂಗಾ ಮಾತೆ ಹರಿತಾಳ ಅಂತ ಹೇಳಿದ್ರೆ ಇವತ್ತು ಸಾಕ್ಷಾತ್ ಶ್ರೀರಾಮಚಂದ್ರ ಏನು ಸಾಕ್ಷಾತ್ ನೆಲೆಸಿದ್ದೇನೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ಹಾಗಾಗಿ ಭಕ್ತರಿಗೆ ಏನಾದ್ರೂ ಇಲ್ಲಿಂದ ಒಂದು ನೀರನ್ನು ಕುಡಿದ್ರೆ ಅವರಿಗೆ ಭವರೋಗ ಅನ್ನುವಂಥದ್ದು ಹೋಗ್ತದ ಅನ್ನುವಂಥದ್ದು?
ಖಂಡಿತವಾಗಿಯೂ ಕೂಡ. ಯಾಕಂತಂದ್ರೆ ಅನೇಕ ಜನರು ನಮ್ಮ ಕಣ್ಣಾರೆ ನಾವು ಕೂಡ ಕಂಡಿದ್ದೀವಿ. ನಾವು ಕೂಡ ಇಲ್ಲಿನ ನೀರನ್ನು ಕುಡಿದಾಗ ನಮ್ಮ ಶರೀರದಲ್ಲಿ ಅನೇಕ ರೋಗ ರುಜಿನಗಳು ಇದ್ದು ಕೂಡ ಕಡಿಮೆ ಆಗ್ತಾ ಇದ್ದಾವೆ. ಅನೇಕ ಉದಾಹರಣೆಗಳು ಕೂಡ ಇದಾವೆ. ಯಾಕಂದ್ರೆ ಅಂತ ಪವಿತ್ರ ಈ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿರುವಂತಹ ಗುಂಡದಲ್ಲಿನ ನೀರಿನ ಒಂದು ಭವ್ಯ ಶಕ್ತಿ ಇದೆ. ಜೊತೆಯಾಗಿ ಈ ಸ್ಥಾನ ಕೂಡ ಬಹಳ ಭವ್ಯವಾದಂತಹ ಶಕ್ತಿಯುತವಾದಂತಹ ಸ್ಥಾನ ಕೂಡ ಶ್ರೀರಾಮಲಿಂಗೇಶ್ವರ ಸ್ಥಾನ ಆಗಿದೆ.
ಇವತ್ತು ನಾವು ಸಾರ್ವಜನಿಕರಿಗೆ ಮತ್ತು ಈ ದೇವಸ್ಥಾನದವರಿಗೆ ಮಾತಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ತಮಗೂ ಕೂಡ ನಾವು ಈ ಕ್ಯಾಮ್ರಾದಲ್ಲಿನ ಈ ಅಲ್ಲಿನ ನೀರಿನ ಹೇಗಿದೆ, ಆ ನೀರಿನ ಒಂದು ಈ ಗಂಗಾ ಮಾತೆ ಸಾಮಾನ್ಯವಾಗಿ ಹರಿಯುವಂಥದ್ದು ಎಲ್ಲರೂ ಕೂಡ ಗಮನಿಸಿರ್ತಾರೆ. ಅದರಲ್ಲಿ ಇದರಲ್ಲಿ ವಿಶೇಷ ವಿಶೇಷ ಅಂತ ಹೇಳಿದ್ರೆ ಇವತ್ತಿನ ದಿವಸ ಯಾವ ಸ್ಥಳದಲ್ಲಿ ಯಾವಾಗ ದೇವರ ನೆಲೆಸಿರ್ತಾನೋ ಅಂತಹ ಸ್ಥಳದಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ, ಅಂದ್ರೆ ಒಂದು ಜನರಿಗೆ ಒಳ್ಳೆಯ ಭಾವನೆ ಬರಬೇಕು, ಒಳ್ಳೆಯ ಭಕ್ತಿ ಬರಬೇಕು, ಒಳ್ಳೆಯ ಇಲ್ಲಿರ್ತಕ್ಕಂಥ ಶಕ್ತಿಯನ್ನ ತೋರಿಸ್ಬೇಕು ಅನ್ನುವಂಥದ್ದು ಏನು ದೇವರು ತೋರಿಸ್ತಾನೋ ಆ ಶಕ್ತಿಯನ್ನ ಈ ಒಂದು ಘಾಟಿಪರ್ಗ ಅನ್ನುವಂಥ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಗಂಗಾ ಮಾತೆ ತನ್ನ ಪ್ರತಿರೂಪವಾಗಿ, ಅಂದ್ರೆ ಇವತ್ತಿನ ದಿವಸ ಗಂಗಾ ಮಾತೆ ಇವತ್ತಿನ ದಿವಸ ಎಲ್ಲಾ ಕಡೆ ಹರಿಯುವಂಥದ್ದು. ಆದ್ರೆ ಗಂಗಾ ಮಾತೆಯ ಪ್ರತಿರೂಪವನ್ನ ಇವತ್ತಿನ ದಿವಸ ಸಾಕ್ಷಾತ್ ರಾಮಲಿಂಗೇಶ್ವರ ದೇವಸ್ಥಾನ ಇರ್ತಕ್ಕಂಥ ಗುಂಡದಲ್ಲಿ ನಾವು ಇವತ್ತಿನ ದಿವಸ ಇದೆ, ಅದನ್ನ ನಾವು ತೋರಿಸುವಂತ ಒಂದು ಪ್ರಯತ್ನವನ್ನ ತಮಗೆ ಮಾಡ್ತೇವೆ.
ನಮಸ್ಕಾರ.
ಸ್ಟಾರ್ಟ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಈಗೇನ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ಸನ್ನಿಧಿಯೊಳಗ ಇಲ್ಲಿ ಏನು ಅವತಾರ ತಾಳಿ ಹೋಗಿದಾನ ವೀರಭದ್ರೇಶ್ವರ, ಈ ಗದ್ಗಿಗೆ ನಮಸ್ಕಾರ ಮಾಡಿದರೆ ಸಾವಿರಾರು ಜನರಿಗೆ ಕಷ್ಟ ಅನ್ನುವಂಥದ್ದು ದೂರ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ಲಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಇದೊಂದು ಕಾಲಾನುಕಾಲ ಇದ್ದಿರುವಂಥ ಒಂದು ರಾಮಲಿಂಗೇಶ್ವರ ದೇವಸ್ಥಾನ. ಇದು ಶ್ರೀರಾಮಚಂದ್ರ, ಸೀತಾ, ಲಕ್ಷ್ಮಣ ವನವಾಸ ತಿರುಗುತ್ತಾ 14 ವರ್ಷ ವನವಾಸ ಮಾಡ್ತಾ ಇದ್ದರು ಅವರು. ಇಲ್ಲಿ ಆ ವನವಾಸ ಮಾಡೋ ಟೈಮ್ನಾಗ ಇಲ್ಲಿ ಬಂದು ನೆಲೆಸಿ ಈ ಲಿಂಗ ಸ್ಥಾಪನೆ ಮಾಡಿರುವಂಥ ಸ್ಥಳ ರಾಮಲಿಂಗೇಶ್ವರ. ಅವತ್ತಿನ ಹಿಡಿದು ರಾಮಲಿಂಗೇಶ್ವರ ದೇವಸ್ಥಾನ ಎಂದು ಹೆಸರಿದ್ದು ಇಲ್ಲಿ ಸಾವಿರಾರು ಭಕ್ತರು ಬರ್ತಾರೆ. ವೀರಭದ್ರೇಶ್ವರ ಇದು ದರ್ಶನ ತೊಗೊಂಡು, ಹನುಮಾನ್ ದರ್ಶನ ತೊಗೊಂಡು, ಶ್ರೀರಾಮಲಿಂಗೇಶ್ವರ ದರ್ಶನ ತೊಗೊಂಡು ಭಕ್ತಿಯಿಂದ ಬೇಡಿಕೊಂಡು ಇಲ್ಲೆಲ್ಲ ಆಗ್ತದೆ. ಅಂದಿನ ಹಿಡಿದು ಸಾವಿರಾರು ಭಕ್ತರು ಬರ್ತಾರೆ. ಇಲ್ಲಿ ಬೇಡಿಕೊಂಡು ಎಲ್ಲ ಆತು ರೀ, ಪೂರ ಎಲ್ಲ ಎಲ್ಲ ಆಗ್ತದ.
ಅಂದ್ರೆ ಈಗ ಇಲ್ಲಿ ಬಂದಂತ ಭಕ್ತರು ಏನದಾರಲ್ಲ, ಏನಾದ್ರು ಇಂಥ ಟೈಮಲ್ಲಿ ಜಾತ್ರೆ ಅನ್ನುವಂಥದ್ದು ಯಾವ ಟೈಮಲ್ಲಿ ಆಗ್ತದೆ?
ಇದು ಉಗಾದಿಗೆ ಆಗ್ತದೆ.
ಯುಗಾದಿಗೆ. ಯುಗಾದಿ ಅಂದ್ರೆ ಎಷ್ಟು ಜನ ಸೇರ್ತಾರೆ ಜನರು?
ಸಾವಿರಾರು ಭಕ್ತರು ಸೇರ್ತಾರೆ.
ಹ್ಮ್ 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 ಓಕೆ.
ಎಲ್ಲ ಬೇಡ್ಕೊಂಡದ್ದು ಎಲ್ಲ ಆತು ರೀ. ಏನು ಭೀ ಬೇಡ್ಕೊಲ್ಲಿ ಆತು ಅಂತ ತಿಳ್ಕೊರ್ಲ ಇಲ್ಲಿ.
ಹ್ಮ್ ಹ್ಮ್ ತಮ್ಮ ಹೆಸರು?
ರಾಜ್ಕುಮಾರ್.
ರಾಮಲಿಂಗೇಶ್ವರ ದೇವಸ್ಥಾನದ ಏನು ಸಾವಿರಾರು ಭಕ್ತರು ಬಂದು ಏನು ಒಳ್ಳೇದಾಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಈ ದೇವಸ್ಥಾನದ ಬಗ್ಗೆ ತಾವು ಏನು ಹೇಳ್ತೀರಿ?
ತ್ರೇತಾಕಾಲದಲ್ಲಿ ಶ್ರೀರಾಮನು ಬಂದು ಹೋಗಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಅನೇಕ ಭಕ್ತರು, ಎಲ್ಲ ಊರ ಭಕ್ತರು ಬಂದು ಇಲ್ಲಿ ಪ್ರತಿಯೊಂದು ಏನೇ ಬೇಡ್ಕೊಂಡ್ರು ಸಕ್ಸಸ್ಫುಲ್ ಆಗ್ತಾಯಿದೆ. ಹಾಗಾಗಿ ಪ್ರತಿ ಸೋಮವಾರ ಊರಿನ ಜನರು ಮತ್ತು ಪಕ್ಕದಲ್ಲಿರ್ತಕ್ಕಂಥ ಜನರು ಪ್ರತಿ ಸೋಮವಾರ ಮತ್ತು ಅಮಾವಾಸ್ಯೆಗೆ ಬರ್ತಾರೆ. ಯುಗಾದಿ ವರ್ಷಿಗೆ ಯುಗಾದಿಯಾಗ 5 ದಿವಸಕ್ಕೆ ಜಾತ್ರೆ ಆಗ್ತದೆ, 3 ದಿನ ಜಾತ್ರೆ ಆಗ್ತದೆ.
ಮತ್ತೆ ಈಗ ಸಾವಿರಾರು ಭಕ್ತರು ಏನು ಬರ್ತಾರಲ್ಲ, ಅಂದ್ರೆ ಈ ಸಾಕ್ಷಾತ್ ರಾಮ ನೆಲೆಸಿರ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ನಾವು ಕೆಳಗಡೆ ನೋಡಿದ್ವಿ. ಅಂದ್ರೆ ಈ ಗಂಗಾ ಮಾತೆ ಎಲ್ಲ ಕಡೆ ಹರಿತಾಳೆ, ಆದ್ರೆ ಇಲ್ಲಿ ವಿಶಿಷ್ಟವಾಗಿ ವಿಶಿಷ್ಟ ಕಲರ್ ರೂಪದಲ್ಲಿ ಹರಿತಾ ಇದ್ದಾಳೆ. ಇದ್ರ ಶಕ್ತಿ ಬಗ್ಗೆ ತಾವೇನು ಹೇಳ್ತೀರಿ?
ಅದು 1972ರಲ್ಲಿ ಬರಗಾಲ ಆಯಿತು, ಅವು ಕೂಡ ನೀರು ಕಮ್ಮಾಗಿದ್ದಿಲ್ಲ. ಹಾಗಾಗಿ ನೀರು ಜಾಸ್ತಿ ಇದೆ ಅಲ್ಲಿ. ಅದ್ರದ್ದು ಶಕ್ತಿ ಹಿರಿಯರು ಹೇಳ್ತಾ ಇದ್ದಾರೆ, ಇದು ಶ್ರೀರಾಮರ ತೀರ್ಥ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸ್ವೀಕಾರ ಮಾಡಿದಾಗ ಎಲ್ಲ ಭಕ್ತರಿಗೆ ಏನಾದರೂ ರೋಗ ಬಂದರೆ ಪರಿಹಾರ ಆಗ್ತದೆ ಅಂತ ಹಿರಿಯರು ಕೂಡ ಹೇಳ್ತಾ ಇದ್ದಾರೆ. ಅದು ಇಲ್ಲಿ ಆಗಿದೆ ಅದು.
ತಮ್ಮ ಹೆಸರು ಸರ್?
ಚಂದ್ರಶೆಟ್ಟಿ ಬೆಳಂಗೆ.
ಇವತ್ತು ಏನು ರಾಮಲಿಂಗೇಶ್ವರ ಅನ್ನುವಂತ ಅಂದ್ರೆ ಬಸವ ಕಲ್ಯಾಣ ತಾಲೂಕಿನ ಘಾಟಿ ಪರಕದ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಇವತ್ತಿನ ದಿವಸ ಏನು ಅಂಬಲಗ ಗ್ರಾಮದ ಏನು ಅಂಬಾಭವಾನಿ ಶಕ್ತಿಪೀಠದ ಏನು ಮುತ್ಯವರು ಶಿವಕುಮಾರ್ ಮುತ್ಯವರು ಅಂತ ಏನಿದ್ದಾರೆ, ಅವರಿಗೂ ಕೂಡ ಒಂದು ಈ ಒಂದು ದೇವಸ್ಥಾನದ ಇತಿಹಾಸದ ಬಗ್ಗೆ ಒಂದು ಮಾತಾಡಿಸುವಂತಹ ಪ್ರಯತ್ನವನ್ನ ನಾವು ಇವತ್ತಿನ ದಿವಸ ಸುಕ್ಷೇತ್ರ ಅಂಬಲಗ ಗ್ರಾಮದ ಶಕ್ತಿಪೀಠದ ಶಿವಕುಮಾರ್ ಮುತ್ಯರವರಿಗೆ ಏನು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಈಗೇನು ಈ ದೇವಸ್ಥಾನದ ಬಗ್ಗೆ ತಾವು ಏನು ಇತಿಹಾಸವನ್ನು ಹೇಳ್ತೀರಿ?
ಇತಿಹಾಸ ಅಲ್ಲಿಗೆ ನಮ್ಮ ತಾಯಿಯವರು ಜನಿಸಿರ್ತಕ್ಕಂಥ ಊರು, ಈ ಊರಿನ ಮೊಮ್ಮಗ ನಾನು. ಇಲ್ಲಿ ದೇವೇಂದ್ರಪ್ಪ ಮತ್ತು ನೀಲಮ್ಮ ಉದರದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ತಾಯಿಯವರ ಊರಿರ್ತಕ್ಕಂಥದ್ದು ಇದು. ಇಲ್ಲಿ ನಾವು ಚಿಕ್ಕವರಾಗಿರುವಾಗ ಕೂಡ ನಾವು ಪ್ರತಿ ವರ್ಷ ಜಾತ್ರಾ ಮಹೋತ್ಸವಕ್ಕೆ ಬರ್ತೀವಿ ಇಲ್ಲಿ. ಹೀಗಾಗಿ ರಾಮಲಿಂಗೇಶ್ವರ ಬಹಳ ಸತ್ಯ ಅದ. ಇಲ್ಲಿ ಯಾವುದೇ ಸುಳ್ಳು, ಕಪಟ, ಮೋಸ, ವಂಚನೆ ನಡೆಯೋದಿಲ್ಲ. ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಆಶೀರ್ವಾದ ಕೊಟ್ಟು ಅವರ ಇಷ್ಟಾರ್ಥಗಳನ್ನು ಸಿದ್ಧಿ ಕೊಡ್ತಕ್ಕಂಥದ್ದು ಏಕೈಕ ಒಂದು ಶಕ್ತಿ ಸ್ಥಳ ಅಂದ್ರೆ ಅದು ರಾಮಲಿಂಗೇಶ್ವರ ದೇವಸ್ಥಾನ ಘಾಟಿ ಪರಕದಲ್ಲಿ.
ಇಲ್ಲಿ ಸಾವಿರಾರು ವರ್ಷಗಳ ಒಂದು ಪುರಾತತ್ವ ಇಲಾಖೆದವರು ಬೇಜವಾಬ್ದಾರಿಯಾಗಿದೆ. ಇಲ್ಲಿ ಪುರಾತತ್ವ ಇಲಾಖೆದವರು ಬಂದು ಇಲ್ಲಿ ಸಂಶೋಧನೆ ಮಾಡಿದ್ರೆ ಇನ್ನು ಕೆಲವೊಂದು ದೇವಸ್ಥಾನಗಳು ಕೂಡ ಸಿಗ್ತಾವೆ ಇಲ್ಲಿ. ಬಟ್ ಅವ್ರು ಬಂದು ಸಂಶೋಧನೆ ಮಾಡಿ ಇದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರ ಕೊಡಬೇಕು. ಇದು ಬೆಳಕಿಗೆ ಬರಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಇದಕ್ಕೆ ನಿರ್ಲಕ್ಷ್ಯ ವಹಿಸಿದೆ. ಸ್ಥಳೀಯ MLA ಅವರು ಬಂದು ಇದಕ್ಕೆ ಇನ್ನೂ ರಸ್ತೆಗಳಾಗಿಲ್ಲ, ಇಲ್ಲಿ ಬರ್ತಕ್ಕಂಥ ಜನರಿಗೆ ಒಂದು ಅನುಕೂಲ ಆಗಬೇಕಂತಕ್ಕಂಥ ಬೇಡಿಕೆ ಕೂಡ ಈ ಊರಿನ ಜನರದಿದೆ. ಅದಕ್ಕಾಗಿ ರಾಮಲಿಂಗೇಶ್ವರ ದೇವಸ್ಥಾನ ಏನು ಒಂದು ಯುಗಾದಿಯಾಗ 5 ದಿನಕ್ಕೆ ಒಂದು ಏನು ಜಾತ್ರಾ ಮಹೋತ್ಸವ ಆಗ್ತದೆ. ಇಲ್ಲಿ ಬಂದು ಬೇಡ್ಕೊಂಡು ಹೋಗ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅವತ್ತಿನ ದಿವಸ ಸಾವಿರಾರು ಜನರು ಬಂದು ಒಂದು ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಪಾಲ್ಗೊಂಡು ಅವರ ಇಷ್ಟಾರ್ಥಗಳು ಮತ್ತು ಹರಕೆಗಳೇನಾಗಿರ್ತಾವಲ್ಲ, ಅದು ಹಣದ ರೂಪದಲ್ಲಿ ರಾಮಲಿಂಗೇಶ್ವರ ಕೊಳ್ಳಿಗೆ ಹಾಕಿ ಅವರ ಈಡೇರಿಸ್ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಪ್ರತೀತಿ ಇದೆ. ಭಾಳ ಇತಿಹಾಸ ಇದೆ. ಇಷ್ಟು.
ಇವತ್ತೇನು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಒಂದು ಗುಹೆ ಇದೆ. ಗುಹೆಯಲ್ಲಿ ಏನಂತಂದ್ರೆ ಸಾಕ್ಷಾತ್ ಆ ಸಮಯದಲ್ಲಿ ಅಂದ್ರೆ ಏನ್ ತ್ರೇತಾಯುಗದಲ್ಲಿ ಇವತ್ತಿನ ದಿವಸ ರಾಮ ಏನು ಇಲ್ಲಿ ಬಂದು ವಾಸ ಮಾಡಿರ್ತಕ್ಕಂಥ ಒಂದು ಸಂದರ್ಭದೊಳಗ ಇಲ್ಲಿ ಹುಲಿಯನ್ನ ಹೋಗಿ ಇವತ್ತಿನ ದಿವಸ ತಿಪ್ರಾ ಅಂತ ಅನ್ನುವಂಥ ಒಂದು ಗ್ರಾಮದ ಒಂದು ನದಿಯಲ್ಲಿ ನೀರು ಕುಡಿರ್ತಕ್ಕಂಥ ಒಂದು ಉದಾಹರಣೆ ಇದೆ. ಹಾಗಾಗಿ ಅದೇ ಈ ಊರಿನ ಒಂದು ಗ್ರಾಮಸ್ಥರಿಗೆ ಒಂದು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಅಂದ್ರೆ ಈ ಗುಹೆ ಬಗ್ಗೆ ತಾವು ಏನ್ ಹೇಳ್ತೀರಿ ಸರ್?
ಸರ್, ಈ ಗುಹೆ ಬಗ್ಗೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಹುಲಿನೂ ಮತ್ತು ಇದು ಎಳಿನೂ ಜಗಳ ಆಡ್ಕೊತು ತಿಪ್ರಂತ ಕೆರೆ ಅಭಿನವ ಗಣಲಿಂಗ ರುದ್ರಮುನಿ ಥರ ಇದೇ ಥರ ಒಂದು ಗವಿ ಇದೆ ಸರ್. ಅಲ್ಲಿ ತೇಲ್ಬಿಟ್ಟಿದೆ ಅಂತ ತಿಪ್ರಂತ ಕೆರೆ ದಡದಲ್ಲೇ ಇದೆ ಅದು ಅಭಿನವ ಗಣಲಿಂಗ. ಆ ದಡದಲ್ಲಿ ಸೇಮ್ ಗವಿಯಲ್ಲಿ ತೇಲಿದೆ ಅಂತ ಹೇಳ್ತಾ ಇರ್ತಾರೆ ಹಿರಿಯರು.
ಅಂದ್ರೆ ಇಲ್ಲಿ ಹೋಗಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು ಇಲ್ಲಿ ಹುಲಿಗಳು ಹೋಗಿದೆ ಅಲ್ಲಿ.
ಹೋಗಿದೆ, ಇತಿಹಾಸ ಇದೆ. ನಮ್ಮ ಹಿರಿಯರೆಲ್ಲ ಹೇಳ್ತಾರೆ ಸರ್ ಇಲ್ಲಿ.
ಓಕೆ ಓಕೆ ತಮ್ಮ ಹೆಸರು ಸರ್?
ಹೋಗಿದೆ ಇಲ್ಲಿ. ಸೋಮಶೇಖರ್ ಅಂತೇಳಿ.
ಆತ್ಮೀಯರೇ ನಮಸ್ಕಾರ. ಏನು ಈ ರಾಮಲಿಂಗೇಶ್ವರ ದೇವಸ್ಥಾನ ಇರ್ತಕ್ಕಂಥ ಇವತ್ತಿನ ದಿವಸ ಗಂಗಾ ಮಾತೆ ಇವತ್ತಿನ ದಿವಸ ಇಡೀ ದೇಶದಲ್ಲಿ ಯಾವ ರೀತಿ ಹರಿತಾಳೆ, ಕೆಲವೊಂದು ಶಕ್ತಿ ಸ್ಥಳಗಳಲ್ಲಿ ಯಾವ ರೀತಿ ಗಂಗಾ ಮಾತೆ ಹರಿತಾಳೆ ಅನ್ನೋದಕ್ಕೆ ಇವತ್ತಿನ ದಿವಸ ಇಲ್ಲಿ ಗಮನಿಸಬಹುದು. ಇಲ್ಲಿ ಡೌನ್ ಇಲ್ಲಿನ ಒಂದು ನೀರಿನ ಒಂದು ಏನು ಕಾಣ್ತಾ ಇದೆ ಈ ಬಣ್ಣ, ಈ ಯಾವ ಬಣ್ಣದಲ್ಲಿದೆ ಅಂತ ಹೇಳಿ ಇವತ್ತಿನ ದಿವಸ ತಾವು ಕೂಡ ಗಮನಿಸಬಹುದು. ಈ ಒಂದು ಬಣ್ಣದಲ್ಲಿರ್ತಕ್ಕಂಥ ನೀರನ್ನ ತಾವು ಕುಡಿದ್ರೆ ಖಂಡಿತವಾಗಿ ಕೂಡ ಇವತ್ತಿನ ದಿವಸ ಭವರೋಗ ಅನ್ನುವಂಥದ್ದು ಹೋಗ್ತದೆ. ಮತ್ತೆ ಕಷ್ಟ ಇರ್ತಕ್ಕಂಥ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೊಂದು ಪರಿಹಾರ ಇದೆ ಅನ್ನುವಂಥದ್ದು ಇಲ್ಲಿ ಕಾಣ್ತದೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಈ ಗುಂಡದಲ್ಲಿರ್ತಕ್ಕಂಥ ನೀರು ಸುಮಾರು 365 ದಿವಸಗಳ ಕಾಲ ಇರ್ತದೆ. ಜೊತೆಗೆ ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ ಏನ 1972ರೊಳಗೆ ಏನು ಬರಗಾಲ ಘೋಷಣೆ ಆಗಿತ್ತು ಅಂಥ ಸಂದರ್ಭದಲ್ಲೂ ಕೂಡ ಇಲ್ಲಿನ ನೀರ ಇನ್ನೂ ಕೂಡ ಹರಿತದೆ ಅನ್ನುವಂಥದ್ದು ಇವತ್ತಿನ ದಿವಸ ಮಾಹಿತಿ ಇದೆ. ಹಾಗಾಗಿ ಎಲ್ಲ ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ಈ ಒಂದು ರಾಮಲಿಂಗೇಶ್ವರ ಒಂದು ಸನ್ನಿಧಿಗೆ ಒಂದು ಬಾರಿ ಭೇಟಿ ನೀಡಿ ಇಲ್ಲೊಂದು ಭವರೋಗವನ್ನು ಕಳ್ಕೊಂಡು ಮತ್ತೆ ಇರ್ತಕ್ಕಂಥ ಶಕ್ತಿಯನ್ನು ತಾವು ಪಡ್ಕೊಂಡು ಇವತ್ತಿನ ದಿವಸ.